ಸರ್ 1 ವರ್ಷ ಆಯ್ತು ಸರ್ ಇನ್ನು ಇನ್ನು ಅಕೀಡಲ್ ಕಮಿಟಿ ರಚನೆ ಆಗಲಿಲ್ಲ ಸರ್ ಏನು ಹೇಳ್ತೀರಾ ಸರ್ ಸರ್ ಇದಕ್ಕೆ ಹೇಳ್ತೀರಾ ಸರ್ ನನ್ನ ಮಗಳಿಗೆ ನೀವು ನಿಯಾ इट्स ನನ್ನ ಮಗಳನ್ನ ಅತ್ಯಾಚಾರ ಚರ ಮಾಡಿದ ಅನ್ನುವ ಆರಿ ಆದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮಗೆ ನ್ಯಾಯ ಪಡಿಸ್ತಾರೆ ಅನ್ನುವಂತ ಭರವಸೆ ಇದೆ ನಂಬಿಕೆಯು ಕೊಡಿದೆ ಅತ್ಯಾಚಾರ ಕೊಲೆ ಮಾಡಿದ್ರೆ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಇದುವರೆಗೆ ನನಗೆ ನ್ಯಾಯ ಸಿಗ್ತಿಲ್ಲ ಕಮಿಟಿ ರಚನೆ ಮಾಡ್ಬೇಕು ಅಂತ ಸರ್ಕಾರಕ್ಕೆ ಕೋರ್ಟ್ ಒತ್ತಾಯ ಮಾಡಿದೆ ಸರ್ ಅಂತ ಹೇಳಿ ಈ ಒಂದು ಗೌಡ ಸಮುದಾಯ ಆದ್ರಿಂದ ನಿಮ್ ಹತ್ರ ನಾವು ನ್ಯಾಯ ಕೇಳ್ತಿದ್ದೀನಿ ನಮಗೆ ನೀವೇ ನ್ಯಾಯ ತೆಗೆದುಕೊಡ್ಬೇಕು ನಮ್ಮ ಭರವಸೆಯನ್ನು ಅವರು ನಿರಾಶೆ ಮಾಡೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ ಎಲ್ಲಾ ವೀಕ್ಷಕರಿಗೆ ಸ್ವಾಗತ ಇವತ್ತು ಒಕ್ಕಲಿಗರ ಒಂದು ಕಟ್ಟಡ ಉದ್ಘಾಟನೆ ಸಮಾರಂಭಕ್ಕೆ ನಾವು ಬಂದಿದೀವಿ ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಕಳೆದ ಎರಡು ವರ್ಷದಿಂದ ಕೋರ್ಟ್ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಆದೇಶ ಕೊಟ್ಟಿದ್ರು ಕೂಡ ಇನ್ನು ಕೂಡ ಅಕ್ವಿಟಲ್ ಕಮಿಟಿ ರಚನೆ ಆಗಲಿಲ್ಲ ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಉಪ ಮುಖ್ಯಮಂತ್ರಿ ಆಗಿರುವಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕೂಡ ಬಂದಿದ್ರು ಹಾಗಾಗಿ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಕೊಡ್ಲಿಕ್ಕೆ ಅಂತ ತಾಯಿ ಕುಸುಮಾತಿ ಅವರು ಮತ್ತೆ ಅವರ ಕುಟುಂಬಸ್ಥರು ಬಂದಿದ್ದಾರೆ ಆದ್ರೂ ಕೂಡ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮನವಿ ತಗೊಂಡಿದ್ದಾರೆ ನನ್ನ ಮಗಳಿಗೆ ನೀವು ನ್ಯಾಯ್ಕೊಡ್ಬೇಕು ನನ್ನ ಮಗಳನ್ನ ಅತ್ಯಾಚಾರ ಮಾಡಿದ ನಮ್ಮ ಮಗಳನ್ನ ನೇತ್ರಾವತಿಯಲ್ಲಿ ಕಲ್ಕೊಂಡು ಹೋಗಿ ಅತ್ಯಾಚಾರ ಕೊಲೆ ಮಾಡಿದರೆ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಇದುವರೆಗೆ ನನಗೆ ನ್ಯಾಯ ಸಿಗ್ತಿಲ್ಲ ಇವತ್ತು ನೀವು ನ್ಯಾಯ ತೆಗೆದುಕೊಡ್ಬೇಕು

நீடசமாத நான் நியாயத்தோடு ಅನಂತ ಬ್ಲಾಕ್ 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 मुझे सी सब लग बहुत ज़्यादा अच्छे अनए पर अनए ओके सब ठीक है ಇದು ಅಕ್ಕಿಡಲ್ ಕಮಿಟಿ ವರ್ಷ ಆಯ್ತು ಸರ್ ಇನ್ನು ಇದು ರಚನೆ ಆಗಲಿಲ್ಲ ಸರ್ ಸೌಜನ್ಯಕ್ಕೆ ಸರ್ ಒಂದು ವರ್ಷ ಆಯ್ತು ಸರ್ ಇನ್ನು ಇನ್ನು ಅಕ್ಕಿ ಕಮಿಟಿ ರಚನೆ ಆಗಲಿಲ್ಲ ಸರ್ ಸರ್ ಏನ್ ಹೇಳ್ತೀರಾ ಸರ್ ಸರ್ ಇದಕ್ಕೇನು ಹೇಳ್ತೀರಾ ಸರ್ ಒಂದು ವರ್ಷ ಆಯ್ತು ಸರ್ ಇಲ್ಲಿ ಅವರು ಏನ್ ಹೇಳ್ತಾರಂತ ಅವರ ತಣ್ಣ ನಾನು ಕೇಳೋಣ ಶಿವಕುಮಾರ್ ಅವರು ಏನ್ ಹೇಳಿದ್ರು ಡಿ ಕೆ ಶಿವಕುಮಾರ್ ಹತ್ರ ಸೌಜನ್ಯ ಪ್ರಕರಣ ನಮಗೆ ನ್ಯಾಯ ಹದಿಮೂರು ವರ್ಷದಿಂದ ನ್ಯಾಯ ಇವತ್ತು ಇವತ್ತಿನ ನ್ಯಾಯ ಸಿಕ್ಕಿಲ್ಲ ಅಂತ ಒಂದು ಮನವಿ ಕೊಡ್ಲಿಕ್ಕೆ ನಾವು ಇವತ್ತು ನಮ್ಮ ಗೌಡ ಸಮಾಜದ ಒಂದು ಉದ್ಘಾಟನೆಗಾಗಿ ಬಂದಿರುವಂತ ಡಿ ಕೆ ಕುಮಾರ್ ಹತ್ರ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ ಇವತ್ತು ಮನವಿ ಕೊಟ್ಟಿದ್ದೇವೆ ಅವಾಗ ಅವರು ಹೇಳಿದರು ನೋಡ್ತೇನೆ ನಾನು ಇನ್ನು ಯಾವ ಪಕ್ಷಕ್ಕೂ ನೀವು ಸೇರಬಾರದು ಅನ್ನುವಂತ ಒಂದು ಮಾತು ಕೊಟ್ಟಿದ್ದಾರೆ ಅದರ ನಂತರ ಇಲ್ಲಿ ಕೋರ್ಟದು ಏನೊಂದು ಆದೇಶ ಇದು ಆದೇಶ ಮಾಡಿದಂತ ಒಂದು ಅಖಿಲ್ ಕಮಿಟಿ ಒಂದು ರಚನೆ ಮಾಡಲಿಕ್ಕೆ ಅದು ಕೂಡ ಕೋರ್ಟ್ ಹೇಳಿದ್ದೆ ಅದನ್ನು ಕೂಡ ಮಾಡಿಲ್ಲ ಅಂತ ನಾನು ಕೂಡ ಅವರತ್ರ ಹತ್ರ ಹೇಳಿದ್ದೇನೆ ಅದು ಕೋರ್ಟ್ ಏನು ನಿಮಗೆ ಆದೇಶದೊಂದು ಇದು ಕೊಟ್ಟಿದ್ದಾರೆ ಪತ್ರ ಅದನ್ನು ತಂದು ಕೊಡಿ ಅಂತ ಇವತ್ತು ಹೇಳಿದ್ದಾರೆ ಅದನ್ನು ಕೂಡ ಇವತ್ತು ನಮ್ಮ ಗೌಡ ಸಮಾಜದ ಎಲ್ಲಿ ವಾಣಿಯಲ್ಲಿ ಕೂಡ ನಾವು ಅವರಿಗೆ ಅದು ಕೊಟ್ಟಿದ್ದೇವೆ ಅವರು ಏನು ಒಂದು ಆಮೇಲೆ ಏನಂದ್ರೆ ನಾವು ಒಂದು ಆ ಪತ್ರ ಕೊಟ್ಟಾಗ ಟ್ಯಾಂಕ್ ಅಂತ ಒಂದು ಮಾತು ಮಾತ್ರ ಹೇಳಿ ಇವತ್ತು ಹೊರಟಿದ್ದಾರೆ ಯಾಕಂದ್ರೆ ನಮಗೆ ಗೌಡ ಸಮಾಜದ ಆದ ನಮ್ಮ ಡಿ ಕೆ ಅವರು ಇವತ್ತು ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನುವಂತ ಭರವಸೆ ಇದೆ ನಂಬಿಕೆಯು ಕೂಡಿದೆ ಕೂಡ ಅವರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ನಾನು ಇವತ್ತು ನಮ್ಮ ಸಮಾಜದ ಮಗಳಿಗಾದ ಒಂದು ಅನ್ಯಾಯಕ್ಕೆ ನಾನು ನ್ಯಾಯ ಕೇಳಲಿಕ್ಕೆ ಇಲ್ಲಿ ವಾಣಿಗೆನೆ ಬಂದಿದ್ದೇನೆ ನಾನು ಅವರು ಖಂಡಿತ ನನಗೆ ಅವ್ರು ನ್ಯಾಯ ಕೊಡ್ ಕೊಟ್ಟೆ ಕೊಡ್ತಾರ ಅನ್ನುವಂತ ಭರವಸೆ ನಂಬಿಕೆ ಇಟ್ಟಿದ್ದೇನೆ ಸೌಜನ್ಯಾಲ ಮಾವ ಇದ್ದಾರೆ ಪುರಂದರಗೌಡ ಅವರು ವ್ಯವಸ್ಥಾಪಕರು ಯಾವ ತರ ಇಲ್ಲಿ ಇದಕ್ಕೆ ರೆಸ್ಪಾನ್ಸ್ ಕೊಟ್ಟರು ಬೆಳಿಗ್ಗೆ ಒಂಬತ್ತುವರೆಗೆ ನಾವು ವಾಣಿ ಕಾಲೇಜ್ ಹತ್ರ ಬಂದಿದ್ವಿ ಬರಬೇಕಾದ್ರೆ ನಾವು ಇಲ್ಲಿ ವ್ಯವಸ್ಥಾಪಕರ ಹತ್ರ ಹೇಳಿದ್ವಿ ನಮ್ಮ ಗೌಡ ಸಮಾಜ ಒಂದು ಸಮುದಾಯದ ಒಂದು ಹೆಣ್ಣುಮಗಳು ಸೌಜನ್ಯ ಅವಳಿಗೇ ಒಂದು ನ್ಯಾಯವನ್ನು ಇವತ್ತು ನಮ್ಮ ಡಿ ಸಿ ಎಮ್ ಬರ್ತಿದ್ದಾರೆ ಅವರಿಗೆ ಒಂದು ಮನವಿ ಕೊಡುವ ಮೂಲಕ ಸೌಜನ್ಯ ನ್ಯಾಯವನ್ನು ಇನ್ನೊಂದು ಸತಿ ಕೇಳೋಣ ಸಿ ಎಮ್ ಹತ್ರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೇಳಿದ್ವಿ ನಾವು ಮನವಿಯನ್ನು ಕೊಟ್ಟಿದ್ವಿ ಅದರಲ್ಲಿ ಯಾವುದೇ ರೆಸ್ಪಾನ್ಸ್ ನಮಗೆ ಕಾಣಲಿಲ್ಲ ಹಾಗೆ ಇವತ್ತು ನಮ್ಮ ಒಕ್ಕಲಿಗ ಸಮುದಾಯದವರೇ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರ ಹತ್ರ ಮಗದೊಮ್ಮೆ ನಾವು ಮನವಿಯನ್ನು ಕೊಟ್ಟು ಅವ್ರ ಹತ್ರ ನಾವು ಮನವಿ ಮನವಿ ಮಾಡಿದ್ದೇವೆ ಮನವಿ ಕೊಡೋ ಹೊತ್ತಿನಲ್ಲಿ ಹೇಳಿದರು ಏನು ಹೇಗೆ ಈ ಸೌಜನ್ಯ ಪ್ರಕರಣ ಇವಾಗ ಏನಾಗ್ತು ಕೇಳಿದ್ರು ಕೋರ್ಟ್ ಇಂದ ಸರ್ ಅದಕ್ಕೆ ಅಕ್ಯುಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಸರ್ಕಾರಕ್ಕೆ ಕೋರ್ಟ್ ಒತ್ತಾಯ ಮಾಡಿದೆ ಸರ್ ಅಂತ ಹೇಳಿ ಅದರಿಂದ ಅವರು ಹೇಳಿದರು ಅಷ್ಟೊತ್ತಿನಲ್ಲಿ ಕೋರ್ಟ್ ಆರ್ಡರ್ ಇದೆಯಾ ಕೊಡಿ ಆಗದ್ರೆ ನಾನು ನೋಡ್ತೇನೆ ಹೇಳಿ ಅದನ್ನು ತರ್ಸ್ಕೊಟ್ಟು ಕೊಟ್ಟಿದ್ದೀವಿ ಕೊಡ್ಬೇಕಾದ್ರೆ ಥ್ಯಾಂಕ್ ಯು ನಾನು ಅದನ್ನು ಮಾಡ್ತೇನೆ ಅನ್ನೋ ಒಂದು ಭರವಸೆಯನ್ನು ನಮ್ಗೆ ಕೊಟ್ಟಿದ್ದಾರೆ ನಮಗೆ ಈ ಸರ್ಕಾರದ ಮೇಲೆ ಸಂಪೂರ್ಣ ವಿಶ್ವಾಸ ಇದೆ ಅದು ಅಲ್ಲದೆ ನಮ್ಮ ಒಕ್ಕಲಿಗ ಸಮುದಾಯದವರೇ ಆದ ಶಿವಕುಮಾರ್ ಮೇಲೆ ತುಂಬ ಭರವಸೆಯನ್ನು ಇಟ್ಟುಕೊಂಡಿದ್ದೀವಿ ನಮ್ಮ ಭರವಸೆಯನ್ನು ಅವರು ನಿರಾಶೆ ಮಾಡೋದಿಲ್ಲ ಅನ್ನೋ ಒಂದು ನಂಬಿಕೆ ಇದೆ ನೋಡೋಣ ಸರ್ ಏನಾಗುತ್ತೆ ಅಂತೇಳಿ